Hi, welcome back to Karnataka Findings YouTube channel. Video ಅಲ್ಲಿ ಪವನ್ ಅವರು ನಮಗೆ ಒಳ್ಳೆ ಡಿಶ್ನ ತೋರಿಸಿದ್ರು. ಸೊ ಈ ಸತಿ ಏನು ಮಾಡ್ಕೊಡ್ತಾರೆ ಅಂತ ನಾವು ಕೇಳೋಣ ಅವ್ರನ್ನ. ಹಾಯ್ ಪವನ್, ಏನು ಮಾಡ್ಕೊಡ್ತಾ ಇದ್ದೀರಾ ಈ ಸತಿ ನಮಗೆ?
ಈ ಸರ್ತಿ ಒಂದು ಒಳ್ಳೆ ಮಿಲ್ಕ್ ಶೇಕ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ.
ಓಕೆ.
ಕ್ಯಾರೆಟ್ ಜ್ಯೂಸ್ನ ಮಾಡ್ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಕ್ಯಾರೆಟ್ ಜ್ಯೂಸು ಅಥವಾ ಮಿಲ್ಕ್ ಶೇಕ್ ಅಂತ ಏನು ಬೇಕಾದ್ರೂ ಹೇಳ್ಬೋದು. ಸೊ ಇದೊಂಥರ ರಿಚ್ ಫುಡ್ಡು ಜೊತೆಗೆ ಒಳ್ಳೆ ಪ್ರೋಟೀನ್ ಇರುವಂಥ ಒಂದು ಫ್ರೂ ಒಂದು ಮಿಲ್ಕ್ ಶೇಕ್ನ ನಾನು ತೋರಿಸ್ತಾ ಇದ್ದೀನಿ.
ಓಕೆ, ಬನ್ನಿ ಇವಾಗ ಕಿಚನ್ಗೆ ಹೋಗೋಣ. ಸೊ ಪವನ್ ಅವರು, ಏನೇನು ಇಂಗ್ರೀಡಿಯೆಂಟ್ಸ್ ತೊಗೊಂಡಿದ್ದೀರಾ ಇವತ್ತು ಮಿಲ್ಕ್ ಶೇಕ್ ಮಾಡೋದಕ್ಕೆ?
ಆ ಥರ. ಇವತ್ತು ನಾನು ಫ್ರೆಶ್ ಆಗಿರುವಂಥ ಕ್ಯಾರೆಟ್ನ ತೊಗೊಂಡಿದ್ದೀನಿ. ಸೊ ಅದೇ ಥರ ಒಂದು ಹಾಫ್ ಕಪ್ಪಷ್ಟು ಶುಗರು, ಜೊತೆಗೆ ಒಂದು ಒಳ್ಳೆ ಫ್ಯಾಟ್ ಇರುವಂತಹ milk, orange Nandini orange ಪ್ಯಾಕೆಟ್ನ use ಮಾಡಿದ್ದೀನಿ.
ಓಕೆ ಓಕೆ okay
ಅದೇ ಥರ ಒಂದು ಸಿಂಪಲ್ ಆಗಿರುವಂಥ ಒಂದು ಐಸ್ ಕ್ರೀಮ್ನ ಯೂಸ್ ಮಾಡ್ತಾ ಇದ್ದೀನಿ. ಅದೇ ಥರ ಒಂದು ಒಂದು ಬಾದಾಮ್ ಪೌಡರ್ನ ಯೂಸ್ ಮಾಡಿದ್ದೀನಿ.
ಬಾದಾಮ್ ಪೌಡರ್ ಯೂಸ್ ಮಾಡ್ತಾ ಇದ್ದೆ. ಓಕೆ
ಸೊ ಸ್ಪೆಷಲ್ಲಾಗಿ ಕಾಜುನ ಯೂಸ್ ಮಾಡ್ತಾಯಿದ್ದೀನಿ.
ಓಕೆ, ಐಸ್ ಕ್ರೀಮ್ ಯಾವ್ದು ಫ್ಲೇವರ್ ಬೇಕಾದರೂ ಯೂಸ್ ಮಾಡ್ಬೋದಾ?
ಹಾಂ, ಯೂಸ್ ಮಾಡ್ಬೋದು. ಈ ಫ್ಲೇವರ್ ಮೇಲೆ ನಮ್ಮ ಕ್ಯಾರೆಟ್ ಜ್ಯೂಸ್ನ ಟೇಸ್ಟು ಡಿಸೈಡ್ ಆಗ್ತಾ ಹೋಗುತ್ತೆ.
ಓಕೆ, ಯಾವ ಫ್ಲೇವರ್ ಫ್ಲೇವರ್ ಮೇಲೆ ಡಿಸೈಡ್ ಆಗುತ್ತೆ.
ಹಾಂ, ಹೌದೌದು. ನೀವು ಬೇಕಾದ್ರೆ ವೆನಿಲಾ ಹಾಕ್ಕೊಂಡ್ರೆ ವೆನಿಲಾ ಬರುತ್ತೆ.
ಓಕೆ, ವಾವ್, ಫ್ಲೇವರ್ ಬರುತ್ತೆ.
ನೀವು ಬೇಕಾದರೆ ಸ್ಟ್ರಾಬೆರಿ ಹಾಕ್ಕೊಂಡ್ರೆ ಸ್ಟ್ರಾಬೆರಿ ಬರುತ್ತೆ.
ಇಂಗ್ರೀಡಿಯೆಂಟ್ಸ್ನ ನೋಡಾಯಿತು, ಈಗ ನೆಕ್ಸ್ಟ್ ಏನು ಮಾಡೋದು ಅಂತ.
ಇದು ಕ್ಯಾರೆಟ್ನ ಬೇಯಿಸ್ಕೋಬೇಕು.
ಓಕೆ,
ಸೊ ಕ್ಯಾರೆಟ್ನ ನಾನು ಒಂದು ಈ ಒಂದು ಪಾತ್ರೆಯಲ್ಲಿ ಕ್ಯಾರೆಟ್ ಮುಳುಗೋಷ್ಟು ಯೂಸ್ ಮಾಡ್ತಾ ಇದ್ದೀನಿ. ಅಂದರೆ ದೊಡ್ಡದು ತೊಗೋಬೇಡಿ, ತೂರ ತೀರಾ ಚಿಕ್ಕದು ತೊಗೋಬೇಡಿ.
ನೀರನ್ನ. ಓಕೆ,
ಸೊ ಮೀಡಿಯಮ್ ಸೈಜ್ ಇರುವಂಥ ಒಂದು ಸ್ಟೀಲ್ ಪಾತ್ರೆಯಲ್ಲಿ ಬೇಯಿಸ್ಕೊಳ್ಳಿ. ಸೊ ಜೊತೆಗೆ ಜಸ್ಟ್ ಒಂದು ಸ್ಪೂನಷ್ಟು ಮಾತ್ರ ಶುಗರ್ನ ಆ್ಯಡ್ ಮಾಡ್ಕೊಳ್ಳಿ.
ಸೊ ಈಗ ಇದನ್ನ ಸ್ವಲ್ಪ ಸಕ್ಕರೆ ಹಾಕಿ ಕ್ಯಾರೆಟ್ಗೆ ಸಾಫ್ಟ್ ಆಗೋ ತನಕ ಕುದಿಸ್ಬೇಕಾ?
ಹ್ಞೂ ಹಾಂ ಹೌದು.
ಓಕೆ
ಇದು ಕ್ಯಾರೆಟು ತುಂಬ ಚೆನ್ನಾಗಿ ಬೇಯಬೇಕು. ಸೊ ಅದಾದಮೇಲೆ ಕಲರ್ ಬಿಟ್ಕೊಳ್ಳುತ್ತೆ, ಅದು ಕಲರ್ ಚೇಂಜ್ ಆಗುತ್ತೆ.
ಓಕೆ
ಇನ್ನೂ ಆರೆಂಜಾಗಿ, ಇವಾಗ ಆರೆಂಜ್ ಇರುವಂಥದ್ದು ಸ್ವಲ್ಪ ಲೈಟಾಗಿ ಆರೆಂಜ್ ಆಗುತ್ತೆ.
ಓಕೆ, ಆ ವಾಟರ್ನು ಯೂಸ್ ಮಾಡ್ತೀವಾ?
ಆ ವಾಟರ್ನ ಬೇಕಾದ್ರೂ ಯೂಸ್ ಮಾಡ್ಕೋಬೋದು. ಬೇಡ ಅಂತ ಅಂದರೆ ನಾವು ಫ್ರೆಶ್ ವಾಟರ್ನ ಬೇಕಾದ್ರೂ ಹಾಕ್ಬೋದು. ಅದೇ ವಾಟರ್ ಯೂಸ್ ಮಾಡಿಕೊಂಡ್ರೆ ನಮಗೆ ಆ ಫ್ಲೇವರ್, ಅಂದರೆ ಅದರದ್ದೇ ಅಲ್ವ ವಾಟರು, ಅದರ ಕಂಟೆಂಟನ್ನು ನಾವು ಯೂಸ್ ಮಾಡ್ದಂಗೆ ಆಗುತ್ತೆ. ಸೊ ಹಾಗೆ ಯೂಸ್ ಮಾಡಿಕೊಂಡ್ರು ಬೆಟರು. ಇಲ್ಲ ನಾವು ಎಮರ್ಜೆನ್ಸಿಯಾಗಿ ಮಾಡ್ತಾಯಿದ್ದೀವಿ ಅಂತ ಅಂದರೆ ಬಿಸಿ ಬಿಸಿ ಇರೋ ಇರುತ್ತೆ ವಾಟರು. ಸೊ ಅದಕ್ಕೆ ನಾವು ಆ ವಾಟರ್ನ ಬಿಟ್ಟು ನಾವು ಕೋಲ್ಡ್ ವಾಟರ್ನ ಬೇಕಾದ್ರೂ ಯೂಸ್ ಮಾಡ್ಕೋಬೋದು.
ಪವನ್ ಅವರೇ, ಇದು ಮಕ್ಕಳಿಗೆ ತುಂಬಾ ಒಳ್ಳೇದಾ?
ಹಾಂ ಹೌದು. ಎಕ್ಸ್ಪೆಷಲಿ ಇದು ಒಂಥರ ಪ್ರೋಟೀನ್ ಇದ್ದಂಗೆ, ಬರೀ ಮಕ್ಳಿಗಲ್ಲ. ಸೊ ಜಿಮ್ಗೆ ಹೋಗ್ತಾ ಇರ್ತಾರೆ, ಯೋಗ ಮಾಡ್ತಾ ಇರ್ತಾರೆ, ಡಯೆಟ್ ಮಾಡಬೇಕು ಅಂತ ಇರ್ತಾರೆ. ಸೊ ಅಂಥವ್ರಿಗೆಲ್ಲ ಇದೊಂಥರ ಒಂದು ರಿಚ್ ಫುಡ್ ಅಂತ ಹೇಳ್ಬೋದು. ಅದ್ರ ಜೊತೆಗೆ ಜಸ್ಟ್ ಒಂದು ಗ್ಲಾಸ್ನ ಅವರು ಎವ್ರಿ ಡೇ ಕನ್ಸ್ಯೂಮ್ ಮಾಡೋದ್ರಿಂದ ಸೊ ಅವರ ಸ್ಕಿನ್ ಟೈಟ್ನೆಸ್ ಆಗುತ್ತೆ. ಅದಾದಮೇಲೆ ಕಣ್ಣಿಗೆ ಒಂದು ಸ್ವಲ್ಪ ಎನರ್ಜಿ ಬೂಸ್ಟ್ ಇರೋದು. ಸೊ ಅದೇ ಥರ ಇನ್ನು ಕಣ್ಣಿಗೆ ತುಂಬ ಒಳ್ಳೆಯದು.
ಹೌದು.
ಎಕ್ಸ್ಪೆಷಲಿ ಚಿಕ್ಕ ಮಕ್ಕಳಿಗೆ ನಾವು ಈ ಬೇಯಿಸಿರೋಂಥ ಕ್ಯಾರೆಟ್ನ ಹಾಗೆ ತಿನ್ನಿಸ್ತೀವಿ. ಸೊ ಹಾಗೆ ತಿನ್ನಿಸೋದ್ಕಿಂತ ಬದಲಾಗಿ ನಾವು ಈ ಥರ ಒಂದು ಶೇಕ್ ಮಾಡಿ ಕುಡಿಸೋದ್ರಿಂದ ಸೊ ಇನ್ನೂ ಹೆಲ್ತಿಯಾಗಿ, ಇನ್ನೂ ಟೇಸ್ಟಿಯಾಗಿ ಕೂಡ ಇರುತ್ತೆ ಅಂತ ಅನ್ಕೋತೀವಿ.
ಓಕೆ. ಐಸ್ ಕ್ರೀಮ್ ಇದರಲ್ಲಿ ಇಂಪಾರ್ಟೆಂಟಾ?
ಹ್ಞೂ
ಅಂದರೆ ಹಾಕ್ಲೇಬೇಕು ಅಂತ ಏನಾದರೂ ಇದೆಯಾ?
ಹಾಗೇನಿಲ್ಲ. ಸೊ ಐಸ್ ಕ್ರೀಮ್ ಏನಕ್ಕೆ ಯೂಸ್ ಮಾಡ್ತಾ ಇದ್ದೀವಿ ಅಂತ ಅಂದರೆ ಫ್ಲೇವರ್.
ಫ್ಲೇವರ್ಸ್. ಓಕೆ.
ಇವಾಗ ಕ್ಯಾರೆಟು, ಸೊ ನಾವು ಏನಾಗಿದೆ ಅಂತ ಅಂದರೆ ನಾವು ಇವಾಗ ನ್ಯಾಚುರಲ್ ಆಗಿರುವಂಥದ್ದನ್ನು ನಾವು ಕನ್ಸ್ಯೂಮ್ ಮಾಡೋಕ್ಕೆ ಹಿಂದೆ ಹಿಂದೆ ಮುಂದೆ ನಾವು ನೋಡ್ತೀವಿ.
ಹ್ಞೂ
ಕಾರಣ ಏನು ಅಂತಂದರೆ ಆಲ್ರೆಡಿ ಅಡಿಕ್ಟ್ ಆಗಿಬಿಟ್ಟಿದ್ದೀವಿ.
ಹೌದು.
ಸೊ ಇವಾಗ ಬರ್ಗರು ಅದೇ ಥರ ಟೇಸ್ಟ್ ಇರಬೇಕು, ಕಬಾಬ್ ಅದೇ ಥರ ಟೇಸ್ಟ್ ಇರಬೇಕು.
ಹ್ಞೂ
ಒಂದು ಸ್ವಲ್ಪ ಟೇಸ್ಟ್ ವೇರಿಯೇಷನ್ ಆದ್ರೂ ಅದ್ರ ಕಡೆ ಸ್ವಲ್ಪ ಜನ ಆಸಕ್ತಿನೇ ಬಿಟ್ಬಿಡ್ತಾರೆ.
ಹ್ಞೂ ಹೌದು.
ಸೊ ಇವಾಗ ನಾವು ಈ ಐಸ್ ಕ್ರೀಮ್ನ ಏನಕ್ಕೆ ಯೂಸ್ ಮಾಡ್ತಾ ಇದ್ದೀವಿ ಅಂದರೆ ಅದರ ಒಂದು ನ್ಯಾಚುರಲ್ ಆಗಿ ಚೆನ್ನಾಗಿರುವಂಥ ಐಸ್ ಕ್ರೀಮ್, ತುಂಬ ಒಳ್ಳೆ ಪ್ರಾಡಕ್ಟ್ ಐಸ್ ಕ್ರೀಮ್ನ ನಾನು ಯೂಸ್ ಮಾಡ್ತಾ ಇದ್ದೀನಿ. ಇದರಲ್ಲಿ ಕಲರಿಂಗ್ ಇಲ್ಲ. ಸೊ ಅದಾದಮೇಲೆ ಡ್ರೈ ಫ್ರೂಟ್ಸ್ನ ಯೂಸ್ ಮಾಡ್ಕೊಂಡಿದ್ದಾರೆ, ಒಳ್ಳೊಳ್ಳೆ ನಟ್ಸ್ಗಳನ್ನ ಹಾಕಿದ್ದಾರೆ.
ಓಕೆ. ಹ್ಞೂ
ಸೊ ಅದರಿಂದ ಈ ಒಂದು ಐಸ್ ಕ್ರೀಮ್ಸ್ನ ಯೂಸ್ ಮಾಡ್ಕೋತಾ ಇದ್ದೀನಿ.
ಓಕೆ. ಸೊ ಈಗ ಇದು ಬಾಯ್ಲ್ ಆಗ್ತಾ ಇದೆ. ಇನ್ನು ಒಂದು ಫೈವ್ ಮಿನಿಟ್ಸ್ ಬಿಟ್ಟು ತೆಗಿಯೋಣ.
ಓಕೆ, ಸೊ ನಮಗೆ ಬಾಯ್ಲಿಂಗ್ ಗೊತ್ತಾಗಬೇಕು ಅಂತ ಅಂದರೆ ಒಂದು ಫೋರ್ಕ್ ತಗೊಂಡು ಸೊ ಅದ್ರ ಮೇಲೆ ಚುಚ್ಚಬೇಕಾಗತ್ತೆ.
ಓಕೆ. ಹ್ಞೂ ಓಕೆ.
ಸೊ ಚುಚ್ಚಿ ಅಂದರೆ ಸಾಫ್ಟಾಗಿ ಒಳಗಡೆ ಹೋಗ್ತಾ ಇದ್ದರೆ ಬಾಯ್ಲ್ ಆಗಿದೆ ಅಂತ ಅರ್ಥ.
ಹಾಂ,
ಸೊ ಹಿಂಗೆ ಚುಚ್ಚಿದ್ರು ಕೂಡ ಅದು ಒಳಗಡೆ ಹೋಗ್ತಾ ಇಲ್ಲ ಅಂತಂದರೆ ಇನ್ನೂ ಬಾಯ್ಲ್ ಆಗಬೇಕು ಅಂತ.
ಇನ್ನು ಬಾಯ್ಲ್ ಆಗಬೇಕು.
ಸೊ ಇದು ಅಪ್ರಾಕ್ಸಿಮೇಟ್ಲಿ ಒಂದು ಫೈವ್ ಟು ಏಯ್ಟ್ ಮಿನಿಟ್ಸ್ವರೆಗೂ ಆಗುತ್ತೆ.
ಓಕೆ. ಒಂದು ಫಿಫ್ಟೀನ್. ಓಕೆ.
ಸೊ ಬೆಂದಿದೆ, ಇನ್ನೊಂದು ಟೂ ಮಿನಿಟ್ಸ್. ಸೊ ಏನು ಪ್ರೆಷರ್ ಹಾಕೋದೇ ಬೇಡ, ಸುಮ್ಮನೆ ಹಿಂಗೆ ಹಾಕಿದ್ರೆ ಸಾಕು, ಒಳಗಡೆ ಹೋಗ್ತಾ ಇದೆ. ಓಕೆ, ಆದರೆ ಕ್ಯಾರೆಟ್ ಮೇಲೆ ಬರಲ್ಲ ಅಷ್ಟು.
ಸೊ ಇದು
ಈಗ ಕಂಪ್ಲೀಟಾಗಿ ಕುಕ್ ಆಗಿದೆ.
ಓಕೆ.
ಸೊ ಇವಾಗ ಈ ಒಂದು ಶಿಫ್ಟ್ ಮಾಡ್ಕೊಳ್ಳೋಣ ಕ್ಯಾರೆಟ್ ಇಲ್ಲಿಂದ ಬೇರೆ ಬೌಲ್ಗೆ.
ಓಕೆ, ಅದು ತಣ್ಣಗಾಗಬೇಕಾ?
ಹಾಂ ಹೌದೌದು.
ಓಕೆ.
ಸೊ ಅಟ್ಲೀಸ್ಟ್ ನಾವು ಫೈವ್ ಮಿನಿಟ್ಸ್ ಆದರೂ ಬಿಡಬೇಕಾಗತ್ತೆ, ಯಾಕೆಂದರೆ ನಾವು ಮಾಡ್ತಾ ಇರೋವಂಥದ್ದು ಜ್ಯೂಸು, milk shake.
ಹಾಂ, ಹೌದು ಹೌದು.
Okay, so at least ಕೂಲಾಗಿರಬೇಕು ಅಲ್ವಾ ಕುಡಿಯೋದಕ್ಕೆ, ಅದಕ್ಕೆ ಆಫ್ ಮಾಡ್ಕೊಳ್ಳೋಣ.
ಓಕೆ. ಸೊ ಇದನ್ನು ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀರಾ?
ಈಗ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೀವಿ. ಸೊ ಕ್ಯಾರೆಟ್ ಬೇಯಿಸಿರೋಂಥ ವಾಟರ್ನು ಬೇಕಾದ್ರೂ ನಾವು ಯೂಸ್ ಮಾಡ್ಬೋದು.
ಓಕೆ.
ಸೊ ಎಮರ್ಜೆನ್ಸಿ ಇವಾಗ ಯಾರಾದರೂ ಗೆಸ್ಟ್ ಬಂದಿರ್ತಾರೆ, ಸೊ ನಾವು ಅದು ತಣ್ಣಗಾಗೋ ಗಂಟ ವೆಯ್ಟ್ ಮಾಡೋದಕ್ಕಾಗಲ್ಲ. ಸೊ ಅದಕ್ಕೆ ನಾವು ಇವಾಗ ಫ್ರೆಶ್ ವಾಟರ್ನು ಬೇಕಾದ್ರೂ ಯೂಸ್ ಮಾಡ್ಕೋಬೋದು.
Okay.
ಇದನ್ನು ಯೂಸ್ ಮಾಡ್ಕೋಬೋದು ಅಥವಾ ಫ್ರೆಶ್ ವಾಟರ್ ಎರಡನ್ನೂ ಕೂಡ.
Fresh water. Okay.
Grinder ಹಾಕೋಕ್ಕಿಂತ ಮುಂಚೆ ಕ್ಯಾರೆಟ್ ಯಾವಾಗಲೂ ಕಂಪ್ಲೀಟಾಗಿ ಆರಿರಬೇಕು.
ಓಕೆ.
ಇಲ್ಲ ಅಂತ ಅಂದರೆ ಅದರ ಅದರ ಟೇಸ್ಟ್ ಹೋಗ್ಬಿಡುತ್ತೆ.
ಅದು ಮಿಲ್ಕ್ ಶೇಕ್ ಆಗಲ್ಲ. ಓಕೆ.
ಓಕೆ, ಸೊ ಅದರ ನಾವು ನೆಕ್ಸ್ಟು ಪಾಯಸ ಆದಂಗೆ ಆಗ್ಬಿಡುತ್ತೆ. ಸೊ ಬೇಡ, ಸೊ ಕಂಪ್ಲೀಟಾಗಿ ಹಾರಬೇಕದು.
ಓಕೆ. ಹ್ಞೂ ಹೊಗೆ ಬರ್ತಾ ಇದೆ ನೋಡಿ.
ಇವಾಗ ಕಂಪ್ಲೀಟಾಗಿ ಕ್ಯಾರೆಟ್ ಹಾರಿದೆ.
ಹರ್ಕೊಂಡಿದೆ. ಹೌದು.
ಸೊ ಇವಾಗ ಅದನ್ನು ಜಾರ್ಗೆ ಹಾಕಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ.
ಜಾರು. ಓಕೆ.
ಸೊ ಇದನ್ನು ಹೇಗೆ ಬೇಕಾದರೂ ಇದನ್ನು ನೀವು ಗ್ರೈಂಡ್ ಮಾಡ್ಕೋಬೋದು. ಸ್ವಲ್ಪ ದಪ್ಪಕ್ಕೆ ಬೇಕಾದ್ರೂ ಮಾಡ್ಕೋಬೋದು, ಇಲ್ಲ ತೀರಾ ಸಣ್ಣ ಬೇಕಾದರೂ ಮಾಡ್ಕೋಬೋದು.
ಓಕೆ ಓಕೆ ಅದು ಬೆಂದಿರೋದ್ರಿಂದ ಹೆಂಗೆ ಮಾಡಿಕೊಂಡ್ರು ಅದು ಟೇಸ್ಟ್ ಆಗುತ್ತೆ.
ಸೊ ಅದು ಅದು ಹೌದು, ನಿಮ್ಮ ಇಷ್ಟ.
ಸೊ ನೆಕ್ಸ್ಟ್ ಏನು ಹಾಕೊಳ್ತಾ ಇದ್ದೀರಾ ಪವನ್?
ಸೊ ಇವಾಗ ಹಾಲು.
ಓಕೆ.
ಸೊ ಒಂದು ಗ್ಲಾಸ್ ಹಾಲು ತೊಗೊಂಡಿದ್ದೀನಿ.
ಆರೆಂಜ್ ಪ್ಯಾಕೆಟ್ ಹಾಲು Nandini.
ಸೊ ಹೌದು, two fifty M L ಇದೆ.
Okay ಓಕೆ ಓಕೆ
ಸೊ ಅದೇ ಥರ ಅದೇ ಥರ ಗ್ಲಾಸಲ್ಲಿ ಒಂದು ತ್ರೀ ಹಂಡ್ರೆಡ್ ಎಮ್ ಎಲ್, ಸ್ವಲ್ಪ ಹಾಲಿನ ಕ್ವಾಂಟಿಟಿಗಿಂತ ವಾಟ್ರ್ ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ ಇರಬೇಕು.
ಓಕೆ ಓಕೆ ನೀರು ಹಾಕ್ಕೊಳ್ತಾ ಇದ್ದೀರಾ? ಓಕೆ.
ಸೊ ನೆಕ್ಸ್ಟು ಬಾದಾಮ್ powder,
ಬಾದಾಮ್ powder. Okay
so sugar
okay sugar one cup.
ಒಂದು ಕಪ್ಪು.
ಓಕೆ, ಬಾದಾಮ್ ಹಾಕ್ಕೊಳ್ತಿದ್ದೀರಾ.
ನೆಕ್ಸ್ಟು ಗೋಡಂಬಿನ ಹಾಕೋತಾ ಇದ್ದೀನಿ.
ಗೋಡಂಬಿ.
ಬಾದಾಮ್ ಬಾದಾಮ್ ಪೌಡರೆಲ್ಲ ಹಾಕಿದ್ದೀವಲ್ಲ, ಸೊ ಅದಕ್ಕೆ ಗೋಡಂಬಿನ ಹಾಕೋತಾ ಇದ್ದೀವಿ.
ಓಕೆ, ಗೋಡಂಬಿ.
So next
So next ice cream ಹಾಕ್ಕೊಳ್ತೀನಿ.
ice ಕ್ರೀಮ್ನ ಹಾಕೋತಾ ಇದ್ದೀನಿ, ಒಂದು ಸ್ಕೂಪ್ ಅಷ್ಟು.
ಓಕೆ
ಓಕೆ, ಇದು ನೈಂಟಿ ಎಮ್ ಎಲ್ನ ಸರ್ವ್ ಮಾಡ್ತಾ ಇದ್ದೀನಿ.
ಓಕೆ ಐಸ್ ಕ್ರೀಮ್ ಫ್ಲೇವರ್ಸ್ ಎಲ್ಲ ಬೀಳುತ್ತೆ.
ಹ್ಞೂ ಹೌದು. ಸೊ ಕಂಪ್ಲೀಟಾಗಿ
ಸೊ ಓಕೆ, ಇದನ್ನು ಗ್ರೈಂಡ್ ಮಾಡ್ಕೊಳ್ಬೇಕಾ?
ಕಂಪ್ಲೀಟಾಗಿ ಇವಾಗ ನಮಗೆ ಬೇಕಾಗಿರೋ ಥರ ಸಣ್ಣ ಬೇಕು ಅಂದರೆ ಸಣ್ಣ, ದಪ್ಪ ಬೇಕು ಅಂದರೆ ಕ್ಯಾರೆಟ್, ನಮ್ಗೆ ಹೆಂಗೆ ಬೇಕೋ ಹಾಗೆ ಗ್ರೈಂಡ್ ಮಾಡ್ಕೋಬೇಕು.
ಇದ್ರಲ್ಲಿ ಕುಲ್ಫಿನೂ ಮಾಡ್ಕೊಳ್ಬೋದಲ್ಲ? ವಾಟರ್ ಕನ್ಸಿಸ್ಟೆನ್ಸ್ ಸ್ವಲ್ಪ ಕಮ್ಮಿ ಮಾಡಿ.
ಹೌದು ಹೌದು, ನೀವು ಬೇಕು ಅಂತ ಅಂದರೆ ಚಿಕ್ಕ ಮಕ್ಕಳು ಹಠ ಮಾಡ್ತಾ ಇರ್ತಾರೆ ಐಸ್ ಕ್ರೀಮ್ ಬೇಕು ಅಂತ.
ಹ್ಞೂ ಹಾಂ
ಸೊ ಐಸ್ ಕ್ರೀಮ್ ಬದಲಾಗಿ ಮನೇಲಿ ಈ ಥರ ನ್ಯಾಚುರಲ್ ಆಗಿ ಮಾಡಿಕೊಡೋದ್ರಿಂದ ಹೆಲ್ತಿಯಾಗೂ ಇರುತ್ತೆ, ಜೊತೆಗೆ ಯಾವುದೇ ಥರ ಸೈಡ್ ಎಫೆಕ್ಟ್ ಕೂಡ ಆಗೋದಿಲ್ಲ.
ಹ್ಞೂ
ಇದನ್ನು ಗ್ರೈಂಡ್ ಮಾಡ್ಕೊಂಡು ಬರೋಣ.
ವಾವ್, ಈಗ ರುಬ್ಕೊಂಡಿದ್ದಾಗಿದೆ. ಕಲರ್ ತುಂಬ ಚೆನ್ನಾಗಿ ಬಂದಿದೆ. ಯೆಲ್ಲೋಯಿಶ್ ಕಲರು, ಕ್ಯಾರೆಟ್ದು ಕಲರ್ ಬಿಟ್ಟಿದೆ ಅಂದ್ಕೊಳ್ತೀನಿ.
ಹೌದೌದು. ಸೊ ಇವಾಗ ನೀವೇನಾದರೂ ಇದನ್ನು ಜ್ಯೂಸು ಕೂಡ ಮಾಡ್ಕೋಬೋದು ಅಥವಾ ಐಸ್ ಕ್ರೀಮ್ ಕೂಡ ಮಾಡ್ಕೋಬೋದು ಅಂತ ಹೇಳಿದ್ದೆ.
ಓಕೆ
ಸೊ ಐಸ್ ಕ್ರೀಮ್ ಮಾಡಬೇಕಾದ್ರೆ ಒಂದು ಸ್ವಲ್ಪ ಹಾಲು ಹಾಲನ್ನ ಕ್ವಾಂಟಿಟಿ ಜಾಸ್ತಿ ಮಾಡಿ ವಾಟರ್ ಕಂಪ್ಲೀಟಾಗಿ ಇಲ್ಲ ಅಂದರೆ ಇನ್ನೂ ಚೆನ್ನಾಗಾಗುತ್ತೆ, ಇನ್ನೂ ರಿಚ್ ಆಗುತ್ತೆ.
ಓಕೆ ಓಕೆ ಫ್ರೀಸ್ ಮಾಡಿದ್ರೆ ಅದೇ ಐಸ್ ಕ್ರೀಮ್ ಆಗುತ್ತೆ.
ಹಾಂ ಹೌದು, ಮೋಲ್ಡ್ ಗ್ಲಾಸಿಗೆ ಇದು ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ.
ಓಕೆ ಓಕೆ, ಕಲರ್ ತುಂಬ ಚೆನ್ನಾಗಿ ಬಂದಿದೆ. ಆರೆಂಜ್ ಕೂಡ ಕಾಣಿಸ್ತಾ ಇದೆ, ಕ್ಯಾರೆಟ್.
ಕ್ಯಾರೆಟ್.
Thank you so much Pavan ಅವರೇ, ನಮಗೊಂದು ಒಳ್ಳೆ ಮಿಲ್ಕ್ ಶೇಕ್ನ ತೋರಿಸೋದಕ್ಕೆ. ನೀವು ಟೇಸ್ಟ್ ಮಾಡಿ, ನೀವು ಮಾಡಿರೋದನ್ನು. Thank you so much. ತುಂಬ ಹೆಲ್ದಿ ಅಂತ ಅಂದ್ಕೊಳ್ತೀನಿ ಮಕ್ಳಿಗೂ ನಮಗೂ ಎಲ್ಲರಿಗೂ. ಸೊ ಈಗ ಟೇಸ್ಟ್ ಮಾಡೋಣ ಹೇಗಿದೆ ಅಂತ ಹೇಳಿ.
ಹೇಗೆ ಅನಿಸ್ತಿದೆ?
ತಿಕ್ಕಾಗಿದೆ ಟೆಕ್ಸ್ಚರು ಆ್ಯಂಡ್ ಐಸ್ ಕ್ರೀಮ್ದು ಫ್ಲೇವರ್ ಕೂಡ ಬರ್ತಾ ಇದೆ, ಕ್ಯಾಶು ಕೂಡ ಸಿಗ್ತಾ ಇದೆ ಸ್ವಲ್ಪ.
ಹ್ಞೂ ಹ್ಞೂ
ಆ್ಯಂಡ್ ಈವನ್ ಕ್ಯಾರೆಟ್ ಪೂರ್ತಿ ಕಂಪ್ಲೀಟಾಗೂ ಬ್ಲೆಂಡ್ ಆಗಿಲ್ಲ, ಹಾಗೆ ಕೂಡ ಇಲ್ಲ, ಕ್ಯಾರೆಟ್ ಚಂಕ್ಸ್ ಕೂಡ ಸಿಗ್ತಾ ಇದೆ. So it's really tasty. Thank you so much Pavan ಅವರೇ, ಈ ಒಂದು ರೆಸಿಪಿ ನಮಗೂ ತೋರಿಸಿದ್ದಕ್ಕೆ. ನಿಮ್ಗೆ ಹೇಗೆ ಅನಿಸ್ತು ನೀವು ಮಾಡಿರೋದು ಹೆಂಗಿದೆ ಅಂತ?
ನನಗೆ ತುಂಬ ಪರ್ಸ್ನಲಿ ಇಷ್ಟಪಡುವಂಥ ಒಂದು ಮಿಲ್ಕ್ ಶೇಕು. ತುಂಬ ಮಿಲ್ಕ್ ಶೇಕ್ ಮಾಡ್ತಾ ಇರ್ತೀನಿ, ಬಟ್ ಇದೊಂಥರ ನನಗೆ ಲೆಂತಿ ಪ್ರೋಸೆಸ್ ಆದ್ರೂ ನನಗೆ ತುಂಬ ಹಾರ್ಟ್ ಫೇವ್ರೇಟ್ ಇದು. ಸೊ ನನಗೆ ಪರಿಚಯ ಇರೋರು, ಅಕಸ್ಮಾತ್ ತುಂಬ ಹತ್ರದಲ್ಲಿರೋರಿಗೆ ಇಂಥ ಮಿಲ್ಕ್ ಶೇಕ್ನ ಮಾಡಿಕೊಟ್ಬಿಟ್ರೆ ಹಂಡ್ರೆಡ್ ಪರ್ಸೆಂಟ್ ಅವರು ಪದೇ ಪದೇ ಕೇಳ್ತಾ ಇರ್ತಾರೆ. ಸೊ ಅದಕ್ಕೋಸ್ಕರ ನಾನು ಯಾವಾಗಲೂ ಯಾರೇ ಗೆಸ್ಟ್ ಬಂದರೂ ಈ ಥರ ಮಾಡಿಕೊಡ್ತೀನಿ.
ತುಂಬ ಡಿಫ್ರೆಂಟಾಗಿ ಮಾಡಿದ್ದೀರಾ.
ಹ್ಞೂ
ಕ್ಯಾರೆಟ್ನ ಎಲ್ಲರೂ ಹಾಗೆ ಹಸಿದಾಕ್ತಾರೆ, ನೀವು ಇದನ್ನು ಬಾಯ್ಲ್ ಮಾಡಿ ಹಾಕಿದ್ದೀರಾ. ಇದು ನಿಮ್ಮದೇ ಓನ್ ಥಾಟಾ ಏನು?
ಹೌದು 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 ಇದು ತುಂಬ ಕಡೆ ಏನು ಮಾಡ್ತಾರೆ, ಕ್ಯಾರೆಟ್ ಜ್ಯೂಸ್ ಮಾಡ್ತಾರೆ. ಸೊ ಜ್ಯೂಸ್ ಅಂತ ಅಂದರೆ ಹಾಗೆ ತುರಿದು ರುಬ್ಬಿ ಮಾಡೋವಂಥದ್ದು.
ಹಾಂ, ಓಕೆ. ಹ್ಞೂ
ಸೊ ಇವಾಗ ನಾನು ಇದನ್ನು ಸ್ವಲ್ಪ ಬೇಕ್ ಮಾಡಿಕೊಂಡು ಬಾಯ್ಲ್ ಮಾಡ್ಕೊಂಡು ಹಾಕಿರೋದ್ರಿಂದ ಇದರ ಟೇಸ್ಟ್ ಕಂಪ್ಲೀಟ್ಲಿ ಚೇಂಜ್ ಆಗಿರುತ್ತೆ.
ಹ್ಞೂ ಹೌದು.
ಸೊ ಅದ್ರ ಜೊತೆಗೆ ಇದು ತುಂಬ ಒಳ್ಳೆಯ ಒಂದು ರಿಚ್ ಡ್ರಿಂಕ್ ಕುಡ್ದಂಗೆ ಅನಿಸುತ್ತೆ.
ಹ್ಞೂ
ಸೊ ಅದಕ್ಕೋಸ್ಕರ ಇದು ಹೀಗೆ ಮಾಡ್ತಾ ಇರೋವಂಥದ್ದು. ಸೊ ಇದನ್ನು ಒಂದು ಒಂದು ಫ್ರೂಟ್ ಜಂಕ್ಷನ್ ಅಂತ ಒಂದು ಸ್ಟೋರ್ ಇದೆ, ಅಲ್ಲೋಗಿ ನಾನು ಇದನ್ನು ಟ್ರೈ ಮಾಡಿದ್ದು.
ಓಕೆ.
ಸೊ ಅದು ನನಗೆ ಏನೋ ಇನ್ನೊಂದು ಸ್ವಲ್ಪ ಬೇಕಾಗಿತ್ತಲ್ಲ ಅಂತ ಅನಿಸ್ತು. ಸೊ ಇದು ನನ್ನ ಓನ್ ವರ್ಷನಲ್ಲಿ ನಾನು ಇದು ಟ್ರೈ ಮಾಡಿದಾಗ, ಸೊ ಇವತ್ತು ಗಂಟನೂ ಇದು ನನಗೆ ಒಂದು ಫೇವ್ರೇಟ್ ಡ್ರಿಂಕ್ ಅಂತ ಅನ್ಬೋದು. ಸೊ ಅಷ್ಟು ಟೇಸ್ಟಿಯಾಗಿ ಮತ್ತು ಹೆಲ್ತಿಯಾಗಿ ಕೂಡ ಇರುತ್ತೆ.
ಸೊ ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಗಿತ್ತು ನಮ್ಮ ಒಂದು ಗ್ರೂಪ್ ಬಂದು ನಿಮ್ಮ ನಿಮ್ಮದೊಂದು ಅಡುಗೆ ಆಗಲಿ, ನಿಮ್ಮದೊಂದು ಮಿಲ್ಕ್ ಶೇಕ್ ಅಂದರೆ ಈ ಶೇಕ್ಸ್ ಎಲ್ಲ ತೋರಿಸೋದಕ್ಕೆ?
Okay, actually cooking is my hobby. So ಈ ಥರ ಒಂದು ಒಳ್ಳೆ ರೆಸಿಪಿನ ನಾವು ಯೂಶ್ವಲಿ ಹೆಂಗೆ ಅಂತ ಅಂದರೆ ಇನ್ನೊಬ್ರಿಗೆ ತೋರಿಸಿ ಅವರು ವಾವ್ ಅಥವಾ ಟೇಸ್ಟ್ ಚೆನ್ನಾಗಿದೆ ಅಂತ ಅಂತಾರಲ್ಲ, ಸೊ ಅದೇ ನಮಗೆ ಒಂದು ಒಂದು ಒಳ್ಳೆ ಮೋಟಿವೇಶನ್ ನಮಗೆ. ಸೊ ಈ ಥರ ನೀವು ನಮಗೆ ಒಂದು ಒಂದು ಒಳ್ಳೆ ಪ್ಲ್ಯಾಟ್ಫಾರ್ಮ್ ಕೊಟ್ಟಿರೋದಕ್ಕೆ ನನಗೆ ತುಂಬ ಖುಷಿಯಾಯಿತು. ಮತ್ತು ಇನ್ನೊಂದಷ್ಟು ನನ್ನ ಒಂದು ಕುಕ್ಕಿಂಗ್ನ ತೋರಿಸ್ಬೇಕು, ರೆಸಿಪಿನ ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ನೆಕ್ಸ್ಟು ಆದಷ್ಟು ಬೇಗ ಹೊಸ ಕುಕ್ಕಿಂಗ್ ಜೊತೆಗೆ ನಿಮ್ಮ ಜೊತೆ ಇರ್ತೀನಿ.
Thank you. ವೀಕ್ಷಕರೇ, ಪವನ್ ಅವರು ನಮಗೆ ಒಳ್ಳೆ ಮಿಲ್ಕ್ ಶೇಕ್ನ ತೋರಿಸಿದ್ರು. ಸೊ ಹೀಗೆ ಆ, ನೀವು ಮನೆಯಲ್ಲಿ ಕೂಡ ಇದನ್ನು ಟ್ರೈ ಮಾಡಿ ಹೇಗಿತ್ತು ಅಂತ ನಮಗೆ ಕಮೆಂಟಲ್ಲಿ ತಿಳಿಸಿ. ಆ್ಯಂಡ್ ಇದೇ ಥರ ಹೆಚ್ಚಿನ ವೀಡಿಯೋಸ್ಗೆ ನಮ್ಮ ಯೂಟ್ಯೂಬ್ ಚಾನಲ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.